ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಹಿತ್ತಲ ಕಡೆ ಬಂದಿದ್ದೀನಿ ಬಟ್ಟೆ ತೊಳೆಯೋಕ್ಕಲ್ಲ, ಡೋರ್ ಮ್ಯಾಟ್ಸ್ನ ತೊಳಿಲಿಕ್ಕೆ. ಇವನ್ನ ಮಿಷಿನಲ್ಲೆಲ್ಲ ಹಾಕ್ಲಿಕ್ಕೆ ಬರಲ್ಲ, ಮಿಷಿನಲ್ಲಿ ಹಾಕಿದ್ರೆಲ್ಲ ಕಿತ್ತು ಹೋಗ್ತವೆ, ಕೈಯಲ್ಲೇ ವಾಶ್ ಮಾಡಬೇಕು. ಹಾಗಾಗಿ ವಾಶ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಾನು ಮಾಮೂಲಿ ವಾರಕ್ಕೊಂದ್ಸರಿ ಈ ಥರ ಡೋರ್ ಮ್ಯಾಟ್ನೆಲ್ಲ ಚೇಂಜ್ ಮಾಡ್ತೀನಿ. ಲಾಸ್ಟ್ ವೀಕ್ ತೆಗ್ದಿದ್ದೆ, ಅದನ್ನು ತೊಳೆದಿರಲಿಲ್ಲ. ಎರಡು ಪೇರ್ ಮಾಡ್ಕೊಂಡಿರ್ತೀನಿ, ಒಂದು ತೊಳೆದಾಗ ಇನ್ನೊಂದು ಹಾಕೋ ಥರ. ಅದನ್ನು ಹೋದ ವಾರದ ತೊಳೆದಿದ್ದಿಲ್ಲ, ಮತ್ತು ಈ ವಾರದ್ದು, ಹಾಗಾಗಿ ಜಾಸ್ತಿ ಮ್ಯಾಟ್ ಆಗಿದ್ದಾವೆ. ಅದಲ್ಲದೆ ನಮ್ಮ ಮನೆಯವರು ಗಾಡೀಲೂ ಒಂದೆರಡು ಹಾಕ್ಕೊಂಡಿರ್ತಾರೆ ಸೀಟ್ ಮೇಲೆ, ಅದನ್ನು ಕೊಟ್ಟಿದ್ದರು. ಹಾಗಾಗಿ ಮ್ಯಾಟು ಒಂದೆರಡು ಕಡೆ ಗೋಣಿ ಚೀಲ ಹಾಕಿರ್ತೀನಿ, ಅವು ಎಲ್ಲ ತೊಗೊಂಬಂದು ನೆನೆ ಹಾಕ್ಕೊಂಡಿದ್ದೀನಿ. ಪಾಪುನ ಸ್ನಾನ ಮಾಡಿಸಿ ಮಲಗಿಸಿ ಬಂದಿದ್ದೀನಿ ನಾನು ತೊಳೆಯಲಿಕ್ಕೆ. ಇಲ್ಲಿ ನಮ್ಮನೆ ಹಿತ್ತಲ ಕಡೆ ಈ ಥರ ಬಟ್ಟೆ ತೊಳಿಲಿಕ್ಕೆ ಕಲ್ಲು ಮಾಡಿಸಿದ್ದಾರೆ. ಇಲ್ಲಿ ನಿಂತ್ಕೊಂಡು ತೊಳಿಲಿಕ್ಕೆ ಚೆನ್ನಾಗುತ್ತೆ, ಬಟ್ಟೆನೂ ತೊಳೆಯೋಕ್ಕೆ ಚೆನ್ನಾಗುತ್ತೆ. ಅದರಿಂದ ನೀವು ಬಟ್ಟೆ ತೊಳೆಯೋಕ್ಕೆಲ್ಲ ಟೈಮ್ ಆಗೋದಿಲ್ಲ, ಮಿಷಿನಿಗೆ ಹಾಕ್ಬಿಡ್ತೀನಿ. ಈ ಮ್ಯಾಟ್ಸ್ನೆಲ್ಲ ವಾರಕ್ಕೊಂದ್ಸರಿ ಈ ಥರ ಕೈಯಲ್ಲಿ ವಾಶ್ ಮಾಡಿ ಹಾಕ್ತೀನಿ. ಚೆನ್ನಾಗಿರುತ್ತೆ ಈ ಥರ ಸುತ್ತಲೂ ಪ್ರಕೃತಿ ನೋಡ್ಕೊಂತ ತೊಳೆಯೋದು. ಹಿತ್ಲ ಕಡೆ ತೋಟ ಇದೆಯಲ್ಲ, ಏನೇನೋ ಶಬ್ದ ಬರ್ತಾ ಇರ್ತವೆ ಪಕ್ಷಿದು, ಈ ಒಂಥರ ಕಿರಿ ಕಿರಿ ಕಿರಿ. ನೆಕ್ಸ್ಟ್ ಯಾವಾಗಾರು ನಾನು ಅದನ್ನ ರೆಕಾರ್ಡ್ ಮಾಡಿ ಹಾಕ್ತೀನಿ, ಚೆನ್ನಾಗಿರುತ್ತೆ ಶಬ್ದ. ಅದನ್ನ ಕೇಳಿಸ್ಕೊಂತ ತೊಳಿತಾ ಇರ್ತೀನಿ. ಯಾರು ಲಾಸ್ಟು ಒಂದು ವಾರದ್ದು ಯಾಕೆ ತೊಳೆದಿರಲಿಲ್ಲ ಅಂತ ಕೇಳ್ಬೋದು. ನಾನು ತೊಳೆಯೋಣ ಅಂತ ಹೇಳಿ ಒಂದಿನ ಹಿತ್ಲಿಗೆ ಬಂದೆ, ಒಂದು ದೊಡ್ಡ ಹಾವು ಬಂದಿತ್ತು, ಕೆರೆ ಹಾವು. ಅದನ್ನ ನೋಡಿ ಭಯಪಟ್ಟು ಹೋಗಲೇ ಇಲ್ಲ ನಾನು. ಇವತ್ತು ನಾಳೆ ಅನ್ಕಂತ ಮುಂದೂಡ್ಕೊಂತಾನೆ ಬಂದುಬಿಟ್ಟೆ. ಹಾಗಾಗಿ ಇವತ್ತೆಲ್ಲ ಒಟ್ಟಿಗಾಗಿದೆ. ನಾನು ಹಿಂಗೆ ಕೆಲಸ ಪೆಂಡಿಂಗ್ ಇಟ್ಕೊಳಲ್ಲ, ಅವಾಗಿಂದ ಅವಾಗೇ ಮಾಡಿ ಮುಗಿಸ್ಕೊಂಬಿಡ್ತೀನಿ. ಪೆಂಡಿಂಗ್ ಇಟ್ಕೊಂಡ ಹಿಂಗೆ ಇವತ್ತೊಂದು ಮುಕ್ಕಾಲು ಗಂಟೆನೋ ಟೈಮ್ ಹಿಡೀತು ನನಗೆ ಇವನ್ನೆಲ್ಲ ತೊಳೆದು ಹಾಕಲಿಕ್ಕೆ. ಒಂದೆರಡು ಕಡೆ ಮ್ಯಾಟ್ ಹಾಕಲ್ಲ ನಾನು, ಗೋಣಿ ಚೀಲ ಹಾಕೋದು. ಹಾಗಾಗಿ ಅವನು ಕೂಡ ತೊಳೆಯೋದಿತ್ತು, ಹಾಗಾಗಿ ತುಂಬಾ ಟೈಮ್ ಹಿಡೀತು ಇವತ್ತು. ಸ್ನೇಹಿತರೆ, ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ಥರದ ವೀಡಿಯೋ ಬೇಕು ಅಂತ ಹೇಳಿ ಹಾಗೆ ಕಮೆಂಟ್ ಮಾಡಿ. ಹೌದು, ಲಾಸ್ಟ್ ವೀಡಿಯೋದಲ್ಲಿ ನಾನು ಎಷ್ಟು ಸಾರಿ ಕಮೆಂಟಿಂದು ಇದನ್ನ ಆನ್ ಮಾಡಿದರೂ ಅದು ಕಮೆಂಟ್ ಸೆಕ್ಷನ್ ಆಫ್ ಆಗ್ತಾನೇ ಇದೆ. ಯಾಕೆ ಅಂತ ಗೊತ್ತಿಲ್ಲ, ಏನು ರೀಸನ್ನು ಅಂತ ಗೊತ್ತಿಲ್ಲ. ನಾನು ಎಷ್ಟು ಸರಿ ಅದನ್ನ ಎಡಿಟ್ ಮಾಡಿ ಕಮೆಂಟ್ ಸೆಕ್ಷನ್ ಆನ್ ಮಾಡಿದರೂ ಆನ್ ಆಗಲೇ ಇಲ್ಲಪ್ಪ. ನೋಡೋಣ, ಈ ವಿಡಿಯೋಗೆ ಕಮೆಂಟ್ ಸೆಕ್ಷನ್ ಆನ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿರಿ. ಅದು ಯಾಕೆ ಹಂಗೆ ಆಗ್ತೈತೆ ನನಗಂತೂ ಗೊತ್ತಿಲ್ಲ.
ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಾನು ಈ ಥರ ಕೆಲಸ ಮಾಡೋದು ವೀಡಿಯೋ ಯಾಕೆ ಹಾಕ್ತೀನಿ ಅಂದರೆ, ಇವಳೇನು ಕೆಲಸ ಮಾಡೋದೆಲ್ಲ ತೋರಿಸ್ತಾಳ ಅಂತ ಅನ್ನೋ ಥರ ಅನಿಸ್ಬೋದು. ನಾನು ಕೆಲಸ ಮಾಡ್ತೀನಿ ಅನ್ನೋದು ತೋರ್ಸೋಕ್ಕಲ್ಲ ಈ ಥರ ಹಾಕೋದು. ನಾವು ಈ ಥರ ಕೆಲಸ ಮಾಡೋದನ್ನ ನೋಡಿದರೆ ನಿಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಕೆಲವೊಂದು ಸರಿ ಅನಿಸ್ತಾ ಇರ್ತವೆ, ಓ ಯಾರು ಮಾಡ್ತಾರಪ್ಪ ಈ ಕೆಲಸನೆಲ್ಲ, ದಿನ ಮಾಡಿ ಮಾಡಿ ಬೋರಾಗುತ್ತೆ ಅಂತ. ಈ ಥರದ್ದೆಲ್ಲ ವೀಡಿಯೋ ನೋಡಿದಾಗ ಸ್ವಲ್ಪ ಓ ಹೌದಲ್ಲ, ನಾವು ಮಾಡ್ಬೋದು ಅಂತ ಏನೋ ಒಂದು ಸಣ್ಣ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳಿ ಅಷ್ಟೇ ನಾನು ಈ ಥರದ ವೀಡಿಯೋನೆಲ್ಲ ಹಾಕೋದು. ಅದಲ್ಲದೆ ನಂದು ಚಾನಲ್ ಕೂಡ ಲೈಫ್ ಸ್ಟೈಲ್ ಅಂದರೆ ನಾನು ದಿನ ಹೇಗಿರ್ತೀನಿ ಅನ್ನೋದು ತೋರಿಸೋದೇ ಆಗಿರುತ್ತಲ್ವ. ಹಂಗಾಗಿ ನಾನು ಏನು ಮಾಡ್ತೀನಿ ಅನ್ನೋದನ್ನ ಹಾಕ್ತೀನಿ. ನಾನು ಈ ಥರದ್ದು ವೀಡಿಯೋ ಮಾಡಿ ಹಾಕೋದು ನಿಮಗೆ ಇಷ್ಟನಾ ಅಂತ ಹೇಳಿ ಕಮೆಂಟ್ ಮಾಡಿ ಹಾಕ್ರಿ, ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಕೆಲಸ ಎಲ್ಲ ಮಾಡೋದನ್ನ ವೀಡಿಯೋ ಹಾಕೋದು ಇಷ್ಟನಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾನಿವಾಗಿಲ್ಲಿ ಗೋಣಿ ಚೀಲನ ತೊಳಿತಾ ಇದ್ದೀನಿ. ಇವನ್ನ ತೊಳೆಯೋಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಬೇಕು, ಅಷ್ಟು ಬೇಗ ಕ್ಲೀನ್ ಆಗೋದೇ ಇಲ್ಲ ಇವು. ಇವಕ್ಕೇನಂದರೆ ಈ ಒಂಥರ ಹಳ್ಳ ಇದೆಲ್ಲ ಇರುತ್ತಲ್ಲ, ನೀರು ಹರಿದೋಗೋದು, ಅಂಥದ್ರಲ್ಲಿ ಚೆನ್ನಾಗಾಗುತ್ತೆ ತೊಳೆಯೋಕ್ಕೆ. ಈ ಹೀಗೆಲ್ಲ ತೊಳೆಯೋಕೆ ಅಷ್ಟು ಸರಿ ಅನಿಸಲ್ಲ. ಆದರೂ ನಮ್ಮ ಮನೆ ಹತ್ರ ನೀರು ಚೆನ್ನಾಗಿದೆ, ನಮಗೆ ನಮ್ಮ ಸ್ವಂತ ಬಾವಿ ಇದೆ, ಬೋರ್ ಇದೆ, ಹಾಗಾಗಿ ನೀರಿಂದೇನು ಸಮಸ್ಯೆ ಇಲ್ಲ. ಹಾಗಂತ ಜಾಸ್ತಿ ನೀರು ಬಳಸಬಾರ್ದು ಇದೆ ಅಂತ ಹೇಳಿ, ಬೇಸಿಗೆ ಇವಾಗ ಕಷ್ಟ ಇದೆ ಅಲ್ವಾ. ಇವನ್ ಈ ಚೀಲ ಮ್ಯಾಟು ತೊಳೆಯೋಕ್ಕೆಲ್ಲ ಜಾಸ್ತಿನೇ ನೀರು ಬೇಕಪ್ಪ. ನನಗೂ ಹಂಗೇನೋ ಎಲ್ಲರಿಗೂ ಹಂಗೇನೋ ಗೊತ್ತಿಲ್ಲ ನನಗೆ. ನನಗಂತೂ ಸ್ವಲ್ಪ ನೀರು ಜಾಸ್ತಿನೇ ಬೇಕು ಇವನ್ನೆಲ್ಲ ತೊಳೆಯೋಕ್ಕೆ. ಹೀಗೆ ನಂದು ಇವತ್ತಿನ ಕೆಲಸ. ಇದನ್ನು ಮಾಡ್ತಾ ಮಾಡ್ತಾ ನಡುವೆ ನಡುವೆ ನಮ್ಮ ಪಾಪು ಮಲಗಿದ್ನಲ್ವ, ಅವ್ನು ಎದ್ದಿದ್ದಾನ ಏನು ಅಂತ ನೋಡ್ಕೊಂಬರ್ತಾಯಿದ್ದೆ. ಅಂದರೆ ಅವ್ನು ಎದ್ದರೆ ಹತ್ರ ಕೇಳುತ್ತೆ, ಆದರೂ ಒಂದೊಂದು ಸರಿ ಸುಮ್ಮನೆ ಇದ್ದರೆ ಅಂತ ಹೇಳಿ ಹೋಗಿ ನೋಡ್ಕೊಂಬರ್ತಾಯಿದ್ದೆ ನಾನು. ಇವಾಗ ತೊಳೆದಿದ್ದೆಲ್ಲ ಆಯಿತು. ಅಲ್ಲಿ ಇಟ್ಕೊಂಡಿದ್ದಂಥ ಬಕೆಟು, ಟಬ್ಬು ಇವನ್ನೆಲ್ಲ ತೊಳೆದಿಡ್ಬೇಕಲ್ಲ, ಅವು ಆ ನೀರೆಲ್ಲ ಸಿಡ್ದು ಗಲೀಜಾಗಿರ್ತವೆ. ಹಾಗಾಗಿ ಅವನ್ನೆಲ್ಲ ಸ್ವಲ್ಪ ಬ್ರಷಲ್ಲಿ ನೀಟಾಗಿ ತಿಕ್ಕಿ ತೊಳಿತಾ ಇದ್ದೀನಿ. ಹಾಗೆ ಹಬ್ಬ ಬರ್ತಾ ಇದೆಯಲ್ಲ ಸ್ನೇಹಿತರೆ, ಯುಗಾದಿ ಹಬ್ಬ. ನೀವೆಲ್ಲ ಮನೆ ಕ್ಲೀನಿಂಗ್ ಶುರು ಮಾಡ್ಕಂದ್ರಾ ಅಥವಾ ನಿಮ್ಮ ಮನೆ ಕ್ಲೀನಿಂಗ್ ಮುಗೀತಾ ಏನಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನಿನ್ನೂ ಮನೆ ಕ್ಲೀನ್ ಮಾಡಿಲ್ಲ, ಶುರು ಮಾಡ್ಕೋಬೇಕು. ಮನೆ ಕ್ಲೀನಿಂಗಿಂದು ನೋಡ್ತೀನಿ, ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ. ಪಾಪು ಹಿಡ್ಕೊಂಡು ಹೇಗೆ ಮಾಡ್ತೀನಿ ನನಗೂ ಗೊತ್ತಿಲ್ಲ. ನೀವೆಲ್ಲ ಮಾಡಿ ಮುಗಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದಾದ ನಂತರ ನಾನು ಮ್ಯಾಟೆಲ್ಲ ತೊಳೆದಿದ್ನಲ್ವ, ನಂಗೆ ಹಾಗೆ ಬರೀ ಸ್ನಾನ ಎಲ್ಲ ಮಾಡೋಂಗಾಗಲ್ಲ, ತಲೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಆಗಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡೋಕ್ಕೆ ಬಂದೆ. ಇಲ್ಲಿ ನಾನು ರೈಸ್ಗೆ ಇಡ್ತಾಯಿದ್ದೀನಿ. ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ, ನುಗ್ಗೆಕಾಯಿ ಸಾಂಬಾರು ಅನ್ನಕ್ಕೆ ಇಡ್ತಾಯಿದ್ದೀನಿ. ಪುಣ್ಯಕ್ಕೆ ಇವತ್ತು ನಮ್ಮ ಪಾಪು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾನೆ, ಇನ್ನೂ ಎದ್ದಿಲ್ಲ.
ನಾನು ಸ್ನಾನ ಮಾಡ್ದಾಳೆ ಹೇಳೋದ್ರೊಳಗೆ ಅಕ್ಕಿ ಒಂದು ಇಟ್ಬಿಡೋಣ ಅಂತ ಒಂದೇ ಉಸಿರಿನಾಗೆ ಕೆಲಸ ಮಾಡಿದೆ. ನೀರು ಕುಡಿಬೇಕು ಅನಿಸ್ತು, ನೀರು ಕುಡಿದೆ. ನಾನು ಅಷ್ಟೆಲ್ಲ ತೊಳೆದಿದ್ನಲ್ವ, ನಂಗೆ ಸಿಕ್ಕಾಪಟ್ಟೆ ನೀರು ಕುಡಿಯೋಂಗಾಗಿತ್ತು ಅವಾಗೇ. ಬಟ್ ಸ್ನಾನ ಮಾಡಿದೆ ನನಗೆ ಇಲ್ಲಿ ತನಕ ಬರೋಂಗಾಗಿರಲಿಲ್ಲ. ಇವಾಗ ನೀರು ಕುಡಿದು ಬೆಳಗ್ಗೆ ತಿಂಡಿ ಆದಮೇಲೆ ತೊಳೆದಿಟ್ಟು ಪಾತ್ರೆ ಎಲ್ಲ ಎತ್ತಿಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ರವೆ ದೋಸೆ ಮಾಡಿದ್ದೆ. ಹಂಗೆ ಆವಾಗಿನ ತೊಳೆದಿಟ್ಟಿದ್ದ ಪಾತ್ರೆ ಎಲ್ಲ ಎತ್ತಿಡ್ತಾಯಿದ್ದೀನಿ. ಹಿಂಗೆ ನನಗೆ ಟೈಮ್ ಸಿಕ್ಕಾಗ ನನ್ನ ಸಣ್ಣ ಪುಟ್ಟ ಇವೆಲ್ಲ ಸಣ್ಣ ಪುಟ್ಟ ಅನ್ಸ್ಬೋದು, ಇವ್ನ ಬಿಟ್ಕೊಂಬಿಟ್ರೆ ಎಷ್ಟು ದೊಡ್ಡ ಕೆಲಸ ಆಗ್ಬಿಡ್ತವೆ. ಹಂಗಾಗಿ ನಾನು ಅವಾಗಿಂದ ಅವಾಗೆ ಕೆಲಸಗಳು ಮುಗಿಸ್ಕೊಂಬಿಡ್ತೀನಿ. ಇವಾಗ ಇನ್ನು ತುಂಬ ಹೊತ್ತೇನು ಮಲಗಲ್ಲ ಪಾಪು, ಮಲಗಿ ಆಲ್ರೆಡಿ ಒಂದು 2 ಗಂಟೆ ಹತ್ತತ್ರ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಎದ್ಬಿಡ್ತಾನೆ. ಈ ಕುಕ್ಕರ್ ವಿಷಲಿಗೆ ಎದ್ದರು ಎದ್ದ ಅವನು. ಹಾಗಾಗಿ ನಾನು ತಲೆ ಸ್ನಾನ ಮಾಡಿದ್ನಲ್ಲ, ಒಂದು ಸ್ವಲ್ಪ ಕೂದಲೆಲ್ಲ ಒರೆಸ್ಕೊಂಡು ಇನ್ನು ಪಾಪುಗೆ ಬಟ್ಟೆ ಎಲ್ಲ ಎತ್ತಿಟ್ಕೋಬೇಕು. ಇವಾಗ ನೋಡಿ ಪಾಪುದು ಕ್ರೀಮು ಪೌಡ್ರು ಬಟ್ಟೆ ಎಲ್ಲ ತೆಗ್ದು ಒಂದು ಸರಿ ಒಂದು ಸೈಡಿಗೆ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ಅವನು ಎದ್ದ ಮೇಲೆ ನಾನು ಇವೆಲ್ಲ ತಕ್ಕೊಳಕ್ಕೆ ಬರ್ತೀನಿ ಅಂದರೆ ಸ್ವಲ್ಪ ಹಠ ಮಾಡ್ತಾನೆ. ಅವನಿಗೆ ನಿದ್ದೆಯಿಂದ ಎದ್ದು ಒಂದು 2 ನಿಮಿಷ ಸುಮ್ಮನಿರ್ತಾನೆ, ಆಮೇಲೆ ಹಠ ಶುರು ಮಾಡಿಬಿಡ್ತಾನೆ. ಹಾಗಾಗಿ ಎಲ್ಲ ಎತ್ತಿಟ್ಕೊಂಡೆ. ನೋಡಿ ಇಲ್ಲಿ ಇನ್ನೂ ಮಲಗಿದ್ದಾನೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮನೆಯೆಲ್ಲ ಎಷ್ಟು ನೀಟಾಗಿದೆ, ಗುಡಿಸಿ ಒರೆಸಿದ್ದೆ ನಾನು. ನೆಲ ಎಲ್ಲ ಒರೆಸಿದ ಮೇಲೆ ನಾನು ಮ್ಯಾಟ್ ತೊಳೆಯೋಕ್ಕೆ ಹೋಗಿದ್ದು. ಇನ್ನು ಅವನು ಎದ್ಮೇಲೆ ಮುಗೀತು. ನೋಡಿರಿ ಎದ್ದೇಳ್ತಾ ಇದ್ದಾನೆ ಇವಾಗ. ನಾನು ಕೂತೆ ಒಂಚೂರು ಕೂರೋಣ ಅಂತ ಹೇಳಿ ಅಷ್ಟರೊಳಗೆ ಎದ್ದೇ ಬಿಟ್ಟ. ಅದು ಒಂದು ವಿಷಲ್ ಆಯಿತು ರೈಸ್ದು, ಆ ಸೌಂಡಿಗೆ ಎದ್ದುಬಿಟ್ಟ. ನೋಡಿರಿ ಎದ್ದನು. ಹಂಗೆ ಎದ್ದ ತಕ್ಷಣ ಅಳ್ತಾನೆ ಅಂತ ಇಲ್ಲ ಪ್ರತಿ ಸರಿ, ಒಂದೊಂದು ಸರಿ ಮೂಡ್ ಚೆನ್ನಾಗಿರುತ್ತಪ್ಪ. ಇವತ್ತು ಎದ್ದ ತಕ್ಷಣ ಸುಮ್ಮನೆ ಇಳಿದು ನಿಂತ ನೋಡಿ. ಇವಾಗ ನೋಡ್ತಾನೆ, ಫೋನ್ ನೋಡಿ ಇಳಿಲಿಕ್ಕೆ ಬರ್ತಾನೆ ಅವನು. ಹಿಂಗೆ ಅವನಿಗೆ ಸ್ನಾನ ಮಾಡಿಸಿದಾಗ ನಾನು ಬಟ್ಟೆ ಹಾಕಲ್ಲ. ಸ್ನಾನ ಮಾಡಿಸಿದ ತಕ್ಷಣ ಕರ್ಕೊಂಬಂದು ಈ ಥರ ಒಂದು ಟವಲಲ್ಲಿ ಸುತ್ತಿ ಫೀಡಿಂಗ್ ಮಾಡಿ ಮಲಗಿಸ್ಬಿಡ್ತೀನಿ. ಅಲ್ಲಿ ಅವನಿಗೆ ಕ್ರೀಮು ಬಟ್ಟೆ ಎಲ್ಲ ತಂದಿಟ್ಟಿದ್ನಲ್ವ, ಅದನ್ನೆಲ್ಲ ಹಿಡ್ಕೊಂಡು ನೋಡ್ತಾ ಇದ್ದಾನೆ. ನಾನು ನಿಂತಿರೋ ಸ್ಟೈಲ್ ನೋಡ್ರಿ ಅವನದು. ಇನ್ನು ನಾನು ಪಾಪುಗೆ ಕ್ರೀಮು ಅವನನ್ನು ರೆಡಿ ಮಾಡಿ ಒಂದು ಸ್ವಲ್ಪ ಸಮಾಧಾನ ಮಾಡಿ ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ನೋಡಿ ಪಾಪುನ ರೆಡಿ ಮಾಡಿದ್ದಾಯಿತು, ಸ್ವಲ್ಪ ಫೀಡ್ ಕೂಡ ಮಾಡಿದೆ. ಕಾಲ ಮೇಲೆ ಮಲಗಿದ್ದಾನೆ, ಇಳಿಯಲ್ವಂತವನು. ಇವಾಗ ಒಂದೊಂದು ಮಾತಾಡ್ತಾನಲ್ವ, ಏನೇನೋ ಹೇಳ್ತಾ ಇರ್ತಾನೆ.
ಅವನು ಕಾಲು ಬಿಟ್ಟು ಇಳಿಯಲ್ಲ ಅಂತ ಹೇಳ್ತಾ ಇದ್ದ ನೋಡಿ. ಇವಾಗ ಏನೇನೋ ರಿಯಾಕ್ಷನ್ ಕೊಡ್ತಾನೆ. ಫೋನಿನ ಕ್ಯಾಮ್ರಾ ಆನ್ ಮಾಡಿದರೆ ಅವನದೇ ಆದ ರೀತೀಲಿ. ಸ್ನೇಹಿತರೆ, ನನಗೆ ಕ್ಯಾಮ್ರಾದ ಎದುರಿಗೆ ಮಾತಾಡೋಕ್ಕೆ ಇಷ್ಟ. ಆದರೆ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಮ್ಮ ಮನೆ ಎದುರುಗಡೆ ಮನೆಗೆ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಅಲ್ಲಿ ವೆಲ್ಡಿಂಗು ಅದು ಏನೇನೋ ಮಾಡ್ತಾಯಿದ್ದಾರೆ, ಕಬ್ಬಣದ್ದೆಲ್ಲ ಕೆಲಸ. ಸಿಕ್ಕಾಪಟ್ಟೆ ಸೌಂಡು ಸೌಂಡು ಅಂದರೆ ಅದೇನು ಹೇಳೋಂಗಿಲ್ಲ, ಅಷ್ಟು ಸೌಂಡು. ಈ ವಿಡಿಯೋದಲ್ಲೆಲ್ಲ ನಾನು ಮಾತಾಡಿದರೆ ನೇರವಾಗಿ ಏನೂ ನಿಮಗೆ ಕೇಳಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ನಾನು ಎಬ್ರಿಸಿ ನಿಲ್ಲಿಸಿದ್ನಲ್ವ, ಅವನಿಗೆ ಸಿಟ್ಟು ಬಂತು, ಅವ್ನು ಇನ್ನೂ ಕಾಲ ಮೇಲೆ ಮಲಗಿರ್ಬೇಕಾಗಿತ್ತಂತೆ ನೋಡಿ. ಅವನು ಚಡ್ಡಿ ತಗೊಂಡು ನನಗೆ ಹೊಡಿತಾ ಇದ್ದಾನೆ. ಅದೇ ಹೊಡಿತಿದ್ದಂಗೆ ತಕ್ಷಣಕ್ಕೆ ನಗು ಬಂದುಬಿಡ್ತತೆ. ಚೆನ್ನಾಗಿರುತ್ತೆ ಅವನ ಜೊತೆಗೆ ಆಟ. ಅದು ಏನು ಗೊತ್ತೇ ಇಲ್ಲ ನನ್ನ ಥರ ನಿಂತಿರೋದು. ತಕ್ಷಣಕ್ಕೆ ಮುದ್ದಾಡ್ತಾನೆ. ಅವನ ಜೊತೆ ಚೆನ್ನಾಗಿರುತ್ತೆ ಆಟ ಆಡೋದು. ನಾನು ಅದಕ್ಕೆ ಅವ್ನು ಮಲಗಿದ್ದಾಗೆ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಳ್ಳೋದು, ಅವನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಟ ಆಡಬೇಕು ಅಂತಲೇ. ನೋಡಿ ಇವಾಗ ಎಷ್ಟು ಥರ ಎಲ್ಲ ಆಟ ಆಡಿಸ್ತಾನೆ. ಇವಾಗ ಅವನು ಶಬ್ದ ಬರ್ತಾಯಿದೆ ಹೊರಗಿಂದ, ವೆಲ್ಡಿಂಗ್ ಮಾಡ್ತಾ ಇರೋದು. ಆ ಶಬ್ದನ ಹೋಗಿ ಗಮನಿಸ್ತಾ ಇದ್ದಾನೆ, ಅಲ್ಲಿ ನಿಂತು ಮೇಲೆ ನೋಡ್ತಾ ಇದ್ದಾನೆ, ಮೇಲಿಂದ ಬರ್ತಾಯಿದೆ ಶಬ್ದ ಅಂತ. ವಾಪಸ್ ಬಂದ ಅದನ್ನ ಕೇಳಿಸ್ಕೊಂಡು ಈ ಕಡೆ TV ಕೂಡ ಆನ್ ಆಗಿತ್ತಲ್ವ, ಹಾಡು ಬರ್ತಾ ಇತ್ತು ಆ ಕಡೆ, ಅದನ್ನೂ ನೋಡ್ತಾ ಇದ್ದ. ಹೀಗೆ ಇದೆಲ್ಲ ಆಗುತ್ತು ನೋಡಿ. ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಇವಾಗ ಇಲ್ಲಿ ಆಟ ಆಡ್ಸೋಣ ಅಂತೇಳಿ ಒಂದು ಕಡೆ ಕ್ಯಾಮ್ರಾನ ಟ್ರೈಪಾಡಲ್ಲಿ ಫಿಕ್ಸ್ ಮಾಡಿ ಬಂದೆ. ಅವನು ಈ ಥರ ಎಲ್ಲ ನಾನು ಒಂದು ಕಡೆ ಹೋಗಿ ಕೂತು ಕೂಕ್ಕಂದ್ರೆ ಎಲ್ಲ ಓಡಿ ಬಂದು ನನ್ನ ಕಂಡು ಹುಡುಕ್ತಾನೆ ಚೆನ್ನಾಗೆ. ಅವನಿಗೇನು ಇವತ್ತು ಸ್ಪೆಷಲ್ ಆಗಿತ್ತು ಅಂದರೆ, ನಾನು ಈ ಕಡೆ ಟೇಬಲ್ ಮೇಲೆ ಫೋನ್ ಇದು ಆನ್ ಮಾಡಿ ಇಟ್ಟಿದ್ನಲ್ವ, ಅವನಿಗೆ ಆ ಟೇಬಲ್ ಮೇಲೆ ಕಣ್ಣಿತ್ತು, ಟೇಬಲ್ ಯಾಕೆ ಅಲ್ಲಿಗೆ ಹೋಗಿದೆ ಅಂತ. ಅದು ಆ TV table ಎದುರುಗಡೆ ಇಟ್ಟಿರ್ತೀವಿ ಒಂದು ಸಣ್ಣ ಟೇಬಲ್ಲು, ಅದನ್ನು ಈ ಕಡೆ ಎಳ್ಕೊಂಬಂದು ಇಟ್ಟಿದ್ದೆ ನಾನು. ಅವನಿಗೆ ಅದ್ರ ಮೇಲೆ ಕಣ್ಣು. ನಾನು ಎಷ್ಟು ಅದನ್ನು ಮರೆಸಿ ಆಟ ಆಡ್ಸೋಣ ಅಂತ ಟ್ರೈ ಮಾಡಿದ್ರು ನೋಡಿರಿ, ಮತ್ತೆ ಬಂದು ಬಂದು ಅಲ್ಲೇ ಹಿಡ್ಕೊಂಡ. ಇವಾಗ ಅವ್ನು ಆ ಟೇಬಲ್ ಹಿಡ್ಕೊಂಡು ಆಟ ಆಡ್ತಾನೆ ನೋಡಿ. ಹೀಗಾಗಿನೇ ನಂಗೆ ಅರ್ಧ ವೀಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಇವತ್ತು ಇವನ ಜೊತೆದೇ ಹೆಚ್ಚು ವೀಡಿಯೋ ಇದೆ. ನೀವು ಕೂಡ ನಮ್ಮ ಪಾಪುನ ಆಟ ಆಡೋದು ನೋಡಿ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡು ಪಾಪು ಆಟದ್ದೇ ಹೆಚ್ಚು ವೀಡಿಯೋ ಶೇರ್ ಮಾಡಿದ್ದೀನಿ. ಅವನು ಒಂದೇ ಕೈಯಲ್ಲಿ ಅದನ್ನ ಎಳ್ಕೊಂಡು ಹೋಗೋದು, ಅದು ಇಲ್ಲಿ ಇಲ್ಲಿರುತ್ತದೆ ಈ ಟೇಬಲ್ಲು. ನೀವು ಕೆಲವೊಂದು ವೀಡಿಯೋದಲ್ಲಿ ನೋಡಿದರೆ ಗಮನಿಸಿದರೆ ಗೊತ್ತಾಗುತ್ತೆ. ಅಲ್ಲಿಗೆ ತಗೊಂಡೋಗಿ ವಾಪಸ್ ತಗೊಂಡೋಗಿ ಇಡ್ತಾ ಇದ್ದಾನೆ ನೋಡಿ ಅವನು.
ನಾವು ಹಂಗೇನೆ ನಾವು ಆಟ ಆಡ್ತಿದ್ದಂಗೆ ಅವ್ರ ಅಪ್ಪನೂ ಬಂದರು. ಅವ್ರು ಬಂದರು ಅಂದೆ ನಾನು ನೋಡಿ, ನನಗಿಂತ ಮುಂದೆ ಬಂದು ಬಾಗಿಲಲ್ಲಿ ನಿಲ್ತಾ ಇದ್ದಾನೆ ಅವನು. ಕತ್ತಿ ಇಟ್ಕೊಂಡು ಆಟ ಆಡ್ತಾ ಇದ್ದ. ಹಾಗೆ ಬಂದು ನಿಂತ. ಅದು ಎಷ್ಟು ಸರಿ ನಾನು ಉಲ್ಟಾ ಮಾಡಿಕೊಟ್ರು ಅವ್ನು ಮತ್ತೆ ಇದೇ ಥರನೇ ಹಿಡ್ಕೊಳ್ತಾ ಇದ್ದಾನೆ. ಇವಾಗಷ್ಟೇ ಒಂದು ಬಾಡಿಗೆ ಮುಗಿಸ್ಕೊಂಡು ಬಂದರು ಮನೆಗೆ. ಅವರಿಗೆ ಹಣ್ಣು ಖಾಲಿಯಾಗಿತ್ತು, ಹಣ್ಣು ತಗೊಂಬನ್ನಿ ಅಂತ ಹೇಳಿದ್ದೆ. ಅವ್ರ ಕೈಯಲ್ಲಿ ಆ ಹಣ್ಣಿನ ಕವರ್ ಇದೆ, ಹಂಗಾಗಿ ಅವನು ಅವ್ರನ್ನೇ ನೋಡ್ತಾ ಇದ್ದಾನೆ, ಏನೋ ಹೇಳ್ತಾ ಇದ್ದಾನೆ ಅವ್ರಿಗೆ ಅಲ್ಲಿಂದನೇ ಕೂಗಿ, ಆ ಕತ್ತಿ ಹಿಂಗೆ ಹಿಂಗಂತ. ನೋಡಿ, ಅವ್ರು ಬಂದ ತಕ್ಷಣ ಅವ್ರನ್ನ ಮಾತಾಡ್ಸೋದು ರೀತಿ ನೋಡಿ ಅವನು. ಅವ್ರಿವತ್ತು ದ್ರಾಕ್ಷಿ ಮತ್ತು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ನಾನು, ಈ ಥರದ್ದು ಹಣ್ಣು ತಂದಿದ್ರು. ಇದೊಂಥರ ಒಳಗೆ ಕೊಬ್ಬರಿ ಟೈಪ್ ಇರುತ್ತೆ. ಈ ಹಣ್ಣಿನ ಹೆಸರು ನನಗೆ ಗೊತ್ತಿಲ್ಲ. ನಾನು ಮಾತ್ರ ಈ ಹಣ್ಣಿಗೆ ಒಂಥರ ಮೂರು ಕಣ್ಣಿನ ಹಣ್ಣು ಅಂತೀನಿ. ಆದರೆ ಈ ಹಣ್ಣಿನ ಹೆಸ್ರು ಏನು ಅಂತ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಈ ಹಣ್ಣಿನ ಹೆಸರು ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು, ಅನ್ನ. ಇನ್ನು ನಾನು ನಿಮಗೆ ಸಂಜೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, 2024ರಾಗೆ ಮೊದಲನೇ ಹಲಸಿನ ಹಣ್ಣು ತಿಂತಾ ಇರೋದು ನಾವು. ಇಲ್ಲೇ ನಮ್ಮ ಪಕ್ಕದ ಮನೆ ಆಂಟಿ ಕೊಟ್ಟರು, ಇದು ಇಷ್ಟು ಸಣ್ಣ ಪೀಸ್ ಕೊಟ್ಟರು. ನೋಡೋಕ್ಕೆ ಕಲರ್ಫುಲ್ಲಾಗಿ ಚೆನ್ನಾಗಿದೆ, ಸ್ಮೆಲ್ಲು ಒಂದು ಸ್ವಲ್ಪ ಬರ್ತಾಯಿದೆ, ಆದರೆ ಟೇಸ್ಟೇನಿಲ್ಲ. ಇದು ಈ ಬಿಸಿಲಿಗೇನೆ ಹಣ್ಣಾಗಿರೋದಿರಬೇಕು, ಅಷ್ಟೊಂದು ಟೇಸ್ಟೇನಿಲ್ಲ. ನಮ್ಮ ಪಾಪು ಇದು ನೋಡಿ ತಡಿಲಾರ್ದೆ ಇಲ್ಲೊಂದು ಪೀಸ್ ತೆಗ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ನೋಡಿ ಹಲಸಿನ ಹಣ್ಣು ಇನ್ನು ಶುರುವಾಗುತ್ತೆ, ಸಿಗುತ್ತೆ ಹಲಸಿನ ಹಣ್ಣು ಇಲ್ಲಿ ಚೆನ್ನಾಗಿ ಸಿಗುತ್ತೆ.
ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.